ಧರ್ಮ ದೇವತೆಗಳಲ್ಲಿಯೂ ಸಹ ನನ್ನ ಪ್ರಾರ್ಥನೆಯನ್ನು ಸಲ್ಲಿಸಿ
ನಮಸ್ಕಾರ ಮಾಡ್ರಿ ಬಂಗಾರ, ನಮಸ್ಕಾರ ಮಾಡ್ರಿ. ಆ ಕಡೆ ಈ ಕಡೆ ನಿಂತ್ಕೊಳ್ರಿ,
ಸೈನಿಕರಿಗೆ ನಮ್ಮ ದೇಶವನ್ನು ಮುನ್ನಡೆಸಿಕೊಳ್ಳುವಂತಹ ಮೋದಿಜಿಯವರಿಗೆ ಆಯುಷ್ಯ, ಆರೋಗ್ಯ, ನೆಮ್ಮದಿ ಸದಾ ನೀಡಲೆಂದು ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡಿರುತ್ತೇನೆ.
ಅಲ್ಲಿ ನಿಂತ್ಕೊಳ್ರಿ, ಅಲ್ಲೇ ಇರ್ರಿ.
ಶ್ರೀ ಕ್ಷೇತ್ರದ ಸನ್ನಿಧಾನದಲ್ಲಿ ಪೂಜ್ಯ ವೀರೇಂದ್ರ ಹೆಗ್ಗಡೆಜಿ ಧರ್ಮದರ್ಶಿಗಳಾದಂಥ ರಾಜಮಹಶ್ರೀ ಇವರಲ್ಲಿ ಅವರ ಆಶೀರ್ವಾದ, ಸ್ವಾಮಿಯ ಅನುಗ್ರಹವನ್ನು
ರಾಮ ಈ ಕಡೆ ಬಾ ನೀನು.
ಪೂಜ್ಯರ ಸ್ವಗೃಹದಲ್ಲಿ ಕುಟುಂಬ ಸಮೇತವಾಗಿ ಆಶೀರ್ವಾದ ಪಡೆಯಲಾಯಿತು.
ಅಲ್ಲಿ
ಗುರುಕುಲದಲ್ಲಿ ಗೋವಿನೊಂದಿಗೆ ಗೋವಿನ ಆಶ್ರಮದಲ್ಲಿ ಗೋವುಗಳಿಗೆ ಹಣ್ಣು ಪ್ರಸಾದವನ್ನು ವಿತರಣೆ ಮತ್ತು ಕ್ಷೇತ್ರದ ಆನೆಗಳಾದ ಶ್ರೀ ಲತಾ ಮತ್ತು ಅವಳ ಮಗಳಾದ ಶಿವಾನಿ ಮರಿಯಾನೆ ಅವುಗಳಿಗೂ ಸಹ ಆಹಾರವನ್ನು ವಿತರಿಸಿ ಭೂಮಾತೆಯ ಅಡಿಯಲ್ಲಿ ನಾವು ನೀವೆಲ್ಲರೂ ಭಾರತ ದೇಶದಲ್ಲಿ ನೆಲೆಸಿದ್ದೇವೆ.
ಇಲ್ಲಿ ದಿಂಡ ಐತಿ ನೋಡ್ರಿ ನೋಡಪ್ಪ.
ಎಲ್ಲ ಭಾರತೀಯರಿಗೂ ಸ್ವಾಮಿ ಒಳ್ಳೆಯದನ್ನು ಮಾಡಲಿ. ಇದೇ ಸಂದರ್ಭದಲ್ಲಿ ಗೋಶಾಲೆಯ ಮೇಲ್ವಿಚಾರಕರಾದ ಯೋಗೇಶ್ ಭಟ್ ಅವರಿಗೆ ಫಲಪುಷ್ಪ ವಿತರಣೆ ಮತ್ತು ಆಪ್ತ
ಹೊಡಿ ಅವನು.
ಕಾರ್ಯದರ್ಶಿಗಳು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಶ್ರೀ ವೀರು ಶೆಟ್ಟಿ ಸರ್ ವೀರಣ್ಣ ನಮ್ಮ ಆಪ್ತರು, ನನ್ನ ಹಿರಿಯರು, ಅವರೊಂದಿಗೆ ಸಹ ನನ್ನ ಅವರ ಒಂದು ವಿನಯ ಪೂರ್ವಕ.
ಈ ಕಡೆ ಬಾ, ಕಾರ್ಲ ಜಾರ್ತ ಬರ್ರಿ. ಒಂದೊಂದ ಒಂದೊಂದ ಕೊಡ್ರಿ ನೋಡಪ್ಪ, ಇನ್ನೂ ಭಾಳ ಅದಾವ ನೋಡಿ. ಮಮ್ಮಿ ಕಡೆ ನಡಿ ಅಲ್ಲಿ.
ತಿಂತಾರೆ ತಿಂತಾರೆ. ಅಲ್ಲಿ ಪೆಪ್ಪರ್ ಹಾಕು, ಅದಕ್ಕೆ ಹಾಕೋಲ್ಲ, ಅಲ್ಲಿ ಹಾಕು. ಅವ್ರು ತಿಂತಾರೆ, ಇವರೆಲ್ಲ ಕಡೆ ತಿಂತಾರೆ. ನಮಗೆ ಕೊಟ್ಟರು ಅವರಿಗೆ ಚೀನಿಕಾಯಿ ಕುಂಬಳಕಾಯಿ ವೇಸ್ಟ್ ಬಂದಿದೆ ಅಲ್ಲ, ಅದು ತಿಂದು ತಿಂದು ಹೆಚ್ಚಾಗ್ಬಿಟ್ಟಿದೆ.
ಅದು ತಿಂದು ಹೆಚ್ಚಾಗಿ ಹೆಚ್ಚಾಗಿ ಹೆಚ್ಚಾಗಿ.
ಹೌದು, ಹೆಚ್ಚಾಗ್ಬಿಟ್ಟಿದೆ. ಅವ್ರು ಬೇಕಾದಷ್ಟು ತಿಂದು
ಹಾಂ.
ಏನಾದರೂ ರಶ್ ವಿಶೇಷ ಇರೋಕ್ಕೆ ತರಕಾರಿ ತುಂಬ ಇದು ಮಾಡ್ತಾರೆ, ಅದೆಲ್ಲ ಇಲ್ಲಿ ಕೊಡ್ತಾರೆ ವೇಸ್ಟ್.
ಹ್ಞೂ.
ನಿಮಗೆ ಅಲ್ಲಿ ಆನೆ ಕೊಡ್ಲಿಕ್ಕೆ ಬೇಡವಾ? ಆನೆ ಇಲ್ಲ ಅಲ್ಲ.
ಆನೆಗೆ ಬೇರೆ ಇದು ಬಾಳೆದು ದಿಂಡಿದು ಅವನಿಗೂ ಕೃಷ್ಣನಿಗೆ ಒಂದಿಷ್ಟು ಮಾವಿನ ಹಣ್ಣು ಕೊಡಬೇಕು.
ಹಾಂ ಹಾಂ ಹಾಂ
ಮತ್ತು ನಾವೇನು ಬರಮಟ್ಟ ನಮ್ಗೆ ಟೈಮ್ ಆಗುತ್ತೆ.
ಅವ್ರಿಗೆ ಬೇಕಿಲ್ಲ, ಅವ್ರು ಯಮುನಿಗೆ ಬೇಕಾಗೋದು.
ನಾ ಬಂದ ದಿವಸ ಡೆಲಿವರಿ ಆಗಿದೆ ಇವಳ ಅಲ್ಲ, ಹೌದಾ?
ಅವಳೆ ಅವಳೆ ಅವಳೆ. ತಲೆ.
ಹೌದಾ?